ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇತ್ತು. ಇಲ್ಲಿಯವರೆಗಿನ ಡೆವಲಪ್ಮೆಂಟ್ಸ್ಗಳ ನಡುವೆ ಇವತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. SIT ಅಧಿಕಾರಿಗಳು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಸ್ಟೇಟಸ್ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ, ಅಥವಾ ಕಂಪ್ಲೇಂಟ್ ರಿಪೋರ್ಟ್ ಎನ್ನುವ ರೀತಿಯಲ್ಲೂ ಕೂಡ ನಾವು ಹೇಳಬಹುದು. ಈಗಾಗಲೇ ಚರ್ಚೆ ಆಗ್ತಾ ಇತ್ತು, ನೀವು ಕೂಡ ಗಮನಿಸಿರಬಹುದು, ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ ಅಂತ ಹೇಳಿ. ಆದರೆ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಈ ಹೊತ್ತಿಗೆ ಅದು ಚಾರ್ಜ್ ಶೀಟ್ ಅಲ್ಲ. ಚಾರ್ಜ್ ಶೀಟ್ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ದೋಷಾರೋಪ ಪಟ್ಟಿ. ಇಂತಿಂಥವ್ರು ಆರೋಪಿಗಳು ಅಂತ ಹೇಳಿ ಗುರುತಿಸಲಾಗುತ್ತೆ, ಆರೋಪಿಗಳ ಮೇಲೆ ದೋಷಾರೋಪಣೆಯನ್ನು ಹೊರಿಸಲಾಗುತ್ತೆ. ಇಂತಿಂಥ ದೋಷಾರೋಪಣೆಯನ್ನ ಮಾಡ್ತಾ ಇದ್ದೇವೆ, ಅದಕ್ಕೆ ಪೂರಕವಾಗಿ ಇಂತಿಂಥ ಸಾಕ್ಷಿ ನಮ್ಮ ಬಳಿ ಇದೆ ಎನ್ನುವ ರೀತಿಯಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾ ಇದ್ದ ಹಾಗೆ ಮುಂದಿನ ಪ್ರಕ್ರಿಯೆಗಳೆಲ್ಲವೂ ಕೂಡ ಕೋರ್ಟ್ನಲ್ಲಿ ನಡೀತಾ ಹೋಗುತ್ತೆ. ಪೊಲೀಸರ ಅಥವಾ SITಯ ತನಿಖೆ ಅಲ್ಲಿಗೆ ಸಮಾಪ್ತಿ ಆಗುತ್ತೆ, ಉಳಿದಿದ್ದೆಲ್ಲವೂ ಕೂಡ ಕೋರ್ಟ್ನ ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗುತ್ತೆ. ಆದ್ರೆ ಇಲ್ಲಿ ತನಿಖೆ ಇನ್ನೂ ಕೂಡ ಬಾಕಿ ಇರುವಂತಹ ಕಾರಣಕ್ಕಾಗಿ ಅಥವಾ ಬಾಕಿ ಇರುವಂತಹ ಉದ್ದೇಶದಿಂದ ಸದ್ಯಕ್ಕೆ ಮಧ್ಯಂತರ ವರದಿಯನ್ನಷ್ಟೇ ಸಲ್ಲಿಕೆ ಮಾಡಲಾಗಿದೆ. ಸ್ಟೇಟಸ್ ರಿಪೋರ್ಟ್ ಅಂದ್ರೆ SIT ರಚನೆ ಆದಾಗಿನಿಂದ ಇಲ್ಲಿವರೆಗೆ ಏನಾಗಿದೆ, ಏನೇನು ತನಿಖೆ ಮಾಡಿದ್ದೇವೆ, ಯಾರನ್ನ ಆರೋಪಿಗಳಾಗಿ ಪರಿಗಣಿಸಿದ್ದೇವೆ, ಜೊತೆಗೆ ಯಾರ್ಯಾರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದೇವೆ, ಯಾರ್ಯಾರಿಂದ ಯಾವ ರೀತಿಯಾದಂತಹ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದೇವೆ, ತನಿಖೆಗೆ ಯಾರ ಸಹಕಾರ ಕೊಡ್ತಿದ್ದಾರೆ, ಸಹಕಾರ ಕೊಡ್ತಿಲ್ಲ, ಈ ರೀತಿಯಾಗಿ ಒಂದು ವರದಿಯನ್ನು ಸಲ್ಲಿಕೆ ಮಾಡಲಾಗುತ್ತೆ. ಕಾರಣ ತನಿಖೆ ಇನ್ನೂ ಕೂಡ ಬಾಕಿ ಇರುವಂತಹ ಉದ್ದೇಶದಿಂದ ಈ ರೀತಿಯಾಗಿ ಮಾಡಿರುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಸ್ಟೇಟಸ್ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಏನಾಗ್ತಿದೆ ಒಂದಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಆದಂಥ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಚಿನ್ನಯ್ಯ ಎನ್ನುವಂಥ ವ್ಯಕ್ತಿ ಬರ್ತಾನೆ, ಆತ ಜುಲೈ 3ನೇ ತಾರೀಕು ಕಂಪ್ಲೇಂಟ್ ಅನ್ನ ದಾಖಲಿಸ್ತಾನೆ. ಜುಲೈ 11ನೇ ತಾರೀಕು BNSS 183 ಅಡಿಯಲ್ಲಿ ಜಡ್ಜ್ ಮುಂದೆ ವ್ಯಾಲಂಟರಿ ಸ್ಟೇಟ್ಮೆಂಟ್ ಅನ್ನು ದಾಖಲಿಸ್ತಾನೆ. ಪೊಲೀಸರು ಆರಂಭದಲ್ಲಿ ತನಿಖೆಯನ್ನು ಆರಂಭಿಸ್ತಾರೆ. ಅದಾದ ಬಳಿಕ ಜುಲೈ 19ನೇ ತಾರೀಕು SIT ರಚನೆ ಆಗುತ್ತೆ ಪ್ರಣಬ್ ಮೊಹಂತಿಯವರ ನೇತೃತ್ವದಲ್ಲಿ. ಆತ ಸೂಚನೆ ಕೊಟ್ಟ ರೀತಿಯಲ್ಲಿ ಅಥವಾ ಆತ ಹೇಳಿದ ಪ್ರಕಾರವಾಗಿ ಅಸ್ಥಿಪಂಜರ ಹುಡುಕಾಟ ಎಲ್ಲವೂ ಕೂಡ ನಡೆಯುತ್ತೆ. ಇದೇ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಚಿನ್ನಯ್ಯ ಉಲ್ಟಾ ಹೊಡೆದ ಎನ್ನುವಂತ ಚರ್ಚೆ ಶುರುವಾಗುತ್ತೆ. ಆ ಚರ್ಚೆಯ ನಡುವೆಯೇ ಆಗಸ್ಟ್ 23ನೇ ತಾರೀಕು ಅದೇ ಕಾರಣಕ್ಕಾಗಿ ಚಿನ್ನಯ್ಯನನ್ನ ಅರೆಸ್ಟ್ ಮಾಡಲಾಗುತ್ತೆ. ಅಂದ್ರೆ ಸುಳ್ಳು ಸಾಕ್ಷಿಯನ್ನ ಹೇಳ್ದ, ಪ್ರಕರಣದ ದಿಕ್ಕನ್ನ ತಪ್ಪಿಸಿದ, ಅಥವಾ ಆ ಬುರುಡೆಗೆ ಸಂಬಂಧಪಟ್ಟ ಹಾಗೆ ಆತ ಸುಳ್ಳು ಹೇಳ್ದ ಎನ್ನುವ ಕಾರಣಕ್ಕಾಗಿ ಆತನನ್ನ ಅರೆಸ್ಟ್ ಮಾಡಲಾಗುತ್ತೆ. ಆತ ಈಗಲೂ ಕೂಡ ಜೈಲಿನಲ್ಲಿ ಇದ್ದಾನೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಆಗ ಚರ್ಚೆ ಆದಂತ ವಿಚಾರ ಅಂದ್ರೆ ಚಿನ್ನಯ್ಯ ಇದ್ದಕ್ಕಿದ್ದ ಹಾಗೆ ಉಲ್ಟಾ ಹೊಡೆದಿದ್ ಯಾಕೆ ಅಂತ. ಆತನೇ ಬಂದು ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ದಾಖಲಿಸಿದಂಥವನು ಇದ್ದಕ್ಕಿದ್ದ ಹಾಗೆ ಯಾಕೆ ಉಲ್ಟಾ ಹೊಡೆದ, ಅಲ್ಲಿ ಏನಾಯ್ತು, ಇಂಥ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಅದರ ನಡುವೆ MAHESH SHETTY Thimarodi ಅವರ ಮನೆಯಲ್ಲಿ ಆತ ಕೊಟ್ಟಂತ ಒಂದಷ್ಟು ಹೇಳಿಕೆಗಳ ಆ ವಿಡಿಯೋ ಕೂಡ ವೈರಲ್ ಆಗೋದಕ್ಕೆ ಶುರುವಾಯಿತು. ಅದನ್ನು ಕೂಡ ನೀವು ಗಮನಿಸಿದ್ರಿ. ಆ ರೀತಿಯ ಒಂದಷ್ಟು ಬೆಳವಣಿಗೆಗಳೆಲ್ಲವೂ ಕೂಡ ಆಗ್ತಿತ್ತು. ಅದರ ನಡುವೆ ಸೆಪ್ಟೆಂಬರ್ ಅಂತ್ಯದ ಸಂದರ್ಭದಲ್ಲಿ ಆತನ ಸೆಕೆಂಡ್ ಸ್ಟೇಟ್ಮೆಂಟ್ ಅನ್ನು ಕೂಡ ದಾಖಲಿಸಿಕೊಳ್ಳಲಾಗುತ್ತೆ. ಇದರ ನಡುವೆ ಹೋರಾಟಗಾರರು ಸೇರಿದಂತೆ ಸಾಕಷ್ಟು ಮಂದಿಗೆ SIT ಅಧಿಕಾರಿಗಳು ನೋಟಿಸ್ ಅನ್ನು ಕೊಡ್ತಾರೆ. ಗ್ರಾಮ ಪಂಚಾಯಿತಿಯವರಿಂದ ಹಿಡಿದು ಪೊಲೀಸ್ ಸಿಬ್ಬಂದಿಯಿಂದ ಹಿಡಿದು ಬೇರೆ ಬೇರೆಯವರು ಸಾಕಷ್ಟು ಮಂದಿಗೆ ಇದರ ನಡುವೆ SIT ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಯನ್ನು ಕೂಡ ಮಾಡ್ತಾರೆ. ಅಂತಿಮವಾಗಿ ಇತ್ತೀಚೆಗಾದಂಥ ಒಂದು ಬೆಳವಣಿಗೆ ಅಂದ್ರೆ FIR 39/2025 ಇತ್ತಲ್ಲ, ಅದರ ಅಡಿಯಲ್ಲಿ ಈ ಸೌಜನ್ಯ ಪರ ಹೋರಾಟಗಾರರನ್ನೇ ಆರೋಪಿಗಳನ್ನಾಗಿ ಪರಿಗಣಿಸಿ ಅವರಿಗೊಂದು ನೋಟಿಸ್ ಅನ್ನ ಸರ್ವ್ ಮಾಡಲಾಗಿತ್ತು. ನೀವು ವಿಚಾರಣೆಗೆ ಹಾಜರಾಗದೇ ಇದ್ರೆ ನಿಮ್ಮನ್ನ ನಾವು ಬಂಧಿಸ್ತೇವೆ ಎನ್ನುವಂತ ರೀತಿಯಲ್ಲಿ. ಅದರ ಬೆನ್ನಲ್ಲೇ ಸೌಜನ್ಯ ಪರ ಹೋರಾಟಗಾರರು ಹೈಕೋರ್ಟ್ ಮೊರೆ ಹೋಗ್ತಾರೆ. SITಯ ಆ ನಿರ್ಧಾರಕ್ಕೆ ಅಥವಾ FIRಗೆ ಸ್ಟೇ ಆರ್ಡರ್ ಕೊಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾರೆ. ಅದೇ ಪ್ರಕಾರವಾಗಿ 12ನೇ ತಾರೀಕಿನವರೆಗೆ ಸ್ಟೇ ಕೂಡ ಸಿಕ್ಕಿತ್ತು. ಅದಾದ ಬಳಿಕ ಸ್ಟೇ ವೆಕೇಟ್ ಆಗುತ್ತೆ. ತಾತ್ಕಾಲಿಕವಾಗಿ ಹೋರಾಟಗಾರರಿಗೂ ಕೂಡ ಆ ಸಂದರ್ಭದಲ್ಲಿ ರಿಲೀಫ್ ಸಿಗುತ್ತೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆ ಸಂದರ್ಭದಲ್ಲಿ ಹೋರಾಟಗಾರರು ಯಾವ ಕಾರಣಕ್ಕಾಗಿ ನಾವು ಈ ರೀತಿಯ ಕೋರ್ಟ್ ಮೊರೆ ಹೋದ್ವಿ ಅನ್ನೋದಕ್ಕೂ ಕೂಡ ಸಮರ್ಥನೆಯನ್ನು ಕೊಟ್ಟಿದ್ರು. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಹೀಗಾಗಿ ಮತ್ತೊಮ್ಮೆ ನಾನು ಅದನ್ನು ಇಲ್ಲಿ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಇಷ್ಟು ಇಲ್ಲಿಯವರೆಗೆ ಆದಂಥ ಬೆಳವಣಿಗೆ ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಅದರ ನಡುವೆ ಇವತ್ತು ಆದಂಥ ಬೆಳವಣಿಗೆ ಅಂದ್ರೆ SIT ತನಿಖಾಧಿಕಾರಿಯಾಗಿರುವಂಥ ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ 4000 ಪುಟಗಳ ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ನಾನು ಆರಂಭದಲ್ಲಿ ಹೇಳಿದೆ, ಅದು ಚಾರ್ಜ್ ಶೀಟ್ ಅಲ್ಲ, ಅದು ತನಿಖಾ ವರದಿ. ಈ ಸಂದರ್ಭದಲ್ಲೇ ಯಾಕೆ ಅಂದ್ರೆ ಈಗಾಗಲೇ 90 ದಿನ ಆಗಿದೆ SITಯನ್ನ ರಚನೆ ಮಾಡಿ. 90 ದಿನದ ಒಳಗಾಗಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಲೇಬೇಕಾಗುತ್ತೆ ಕೋರ್ಟ್ಗೆ. ಆ ಅನಿವಾರ್ಯತೆಯಿಂದಾಗಿ ಇವತ್ತು SIT ಅಧಿಕಾರಿಗಳು ತನಿಖೆ ಪೂರ್ಣಗೊಳ್ಳದೇ ಇದ್ದರೂ ಕೂಡ ಇಲ್ಲಿಯವರೆಗಿನ ತನಿಖೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಧ್ಯಂತರ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಜೊತೆಗೆ ನ್ಯಾಯಾಧೀಶರಿಗೆ ಕನ್ವಿನ್ಸ್ ಮಾಡ್ತಾರೆ, ನಮ್ಗೆ ಇನ್ನಷ್ಟು ಕಾಲಾವಕಾಶ ಬೇಕು ಅನ್ನುವ ರೀತಿಯಲ್ಲಿ. ಯಾಕೆ ಕಾಲಾವಕಾಶ ಬೇಕು ಅನ್ನೋದನ್ನು ಕೂಡ ಆ ಸಂದರ್ಭದಲ್ಲಿ ಪ್ರಸ್ತಾಪವನ್ನು ಮಾಡ್ತಾರೆ. ಅಂದ್ರೆ ತನಿಖೆ ಇನ್ನಷ್ಟು ಬಾಕಿ ಇದೆ, ಈ ಆಂಗಲ್ ತನಿಖೆ ಮಾಡಬೇಕು, ಸದ್ಯಕ್ಕಿಷ್ಟು ಮಾಹಿತಿ ಸಿಕ್ಕಿದೆ, ಜೊತೆಗೆ ಒಂದಷ್ಟು ಲ್ಯಾಬ್ಗಳ ವರದಿ ಕೂಡ ಬರೋದು ಬಾಕಿ ಇದೆ, FSL report ಅದು ಇದೆಲ್ಲವೂ ಕೂಡ ಬರೋದು ಬಾಕಿ ಇದೆ, ಹೀಗಾಗಿ ಇನ್ನೂ ಕೂಡ ತನಿಖೆಗೆ ಸಮಯಾವಕಾಶ ಬೇಕು ಅಂತ ಹೇಳಿ ಅವರು ಕೋರ್ಟ್ ಮುಂದೆ ಕೇಳ್ಕೊಳ್ತಾರೆ. ಆ ಪ್ರಕಾರವಾಗಿ ಇವತ್ತು 4000 ಪುಟಗಳ ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಆ ತನಿಖಾ ವರದಿಯಲ್ಲಿ ಏನಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಖಚಿತವಾದಂಥ ಮಾಹಿತಿ ಇಲ್ಲ. ಆದರೆ ಚಿನ್ನಯ್ಯನಿಗೆ ಸಂಬಂಧಪಟ್ಟಾಗ ಎಲ್ಲ ಮಾಹಿತಿಯು ಕೂಡ ಇದ್ದೇ ಇರುತ್ತೆ. ಯಾಕಂದ್ರೆ ಹಿಂದೆಯೇ SIT ಪರ ವಕೀಲರು ಬೇರೆ ಬೇರೆ ಸಂದರ್ಭದಲ್ಲಿ ಕೋರ್ಟ್ನಲ್ಲೂ ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ರು. ಚಿನ್ನಯ್ಯ ಎನ್ನುವಂಥ ವ್ಯಕ್ತಿ ಬಂದ, ಆತ ಸುಳ್ಳು ಹೇಳ್ದ ಅಥವಾ ಉಲ್ಟಾ ಹೊಡೆದ ಎನ್ನುವ ರೀತಿಯಲ್ಲಿ. ಹೀಗಾಗಿ ಆ ಎಲ್ಲ ವಿಚಾರಗಳು ಕೂಡ ಪ್ರಸ್ತಾಪ ಆಗಿರುತ್ತೆ. ಆದ್ರೆ ಆತ ಯಾಕೆ ಉಲ್ಟಾ ಹೊಡೆದ ಎನ್ನುವಂಥ ವಿಚಾರ ಅಲ್ಲಿ ಪ್ರಸ್ತಾಪ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಅದೇ ರೀತಿಯಾಗಿ ಹೋರಾಟಗಾರರ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಲಾಗಿದೆ ಎನ್ನುವಂಥ ಮಾಹಿತಿ ಈ ಹಂತಕ್ಕೆ ಬರ್ತಾ ಇದೆ. ಯಾವ ಕಾರಣಕ್ಕಾಗಿ ಅಂದ್ರೆ ಆ ಬುರುಡೆಯನ್ನ ಎತ್ಕೊಂಡು ಬಂದಂತ ವಿಚಾರದಲ್ಲಿ ಸೌಜನ್ಯ ಮಾವು ವಿಠಲ್ ಗೌಡರ ಹೆಸರಿಂದ ಹಿಡಿದು ಹೋರಾಟಗಾರರಂತೂ MAHESH SHETTY Thimarodi, girish Mattannaver, ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಿ ಸಾಕಷ್ಟು ದಿನಗಳಿಂದ. ಅವರಿಗೆ ಯಾಕೆ ನೋಟಿಸ್ ಸರ್ವ್ ಮಾಡ್ತಿದ್ದಾರೆ, ಅವರಿಗೆ ಏನೇನು ಪ್ರಶ್ನೆಯನ್ನು ಮುಂದಿಡಲಾಗ್ತಿದೆ, ಅವರು ಇಲ್ಲಿವರೆಗೆ ಮಾಡಿದಂಥ ಆರೋಪಗಳು ಅದೆಲ್ಲವನ್ನು ಕೂಡ ಗಮನಿಸ್ತಾನೆ ಇದ್ದೀರಿ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಚಾರಗಳನ್ನು ಕೂಡ ಉಲ್ಲೇಖವನ್ನ ಮಾಡಲಾಗಿದೆ ಎನ್ನುವಂತ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ. ಇದಷ್ಟೇ ಸದ್ಯಕ್ಕೆ ಇರುವಂತ ಮಾಹಿತಿ. ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಇವತ್ತು ಮಾತಾಡಿದ್ರು. ಕೇವಲ ಕೋರ್ಟ್ಗೆ ಮಾತ್ರ ಅಲ್ಲ, ಸರ್ಕಾರಕ್ಕೂ ಕೂಡ ವರದಿಯನ್ನ ಸಲ್ಲಿಕೆ ಮಾಡ್ತಾರೆ. ಸದನದಲ್ಲಿ ಅದೇ ವರದಿಯ ಆಧಾರದ ಮೇಲೆ ನಾವು ಉತ್ತರವನ್ನ ಕೊಡ್ತೀವಿ ಅಂತ ಹೇಳಿ. ಹೀಗಾಗಿ ಮುಂದಿನ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಅಧಿಕೃತವಾಗಿ ಒಂದಷ್ಟು ಮಾಹಿತಿ ಸಿಗಬಹುದು. ಅಂದ್ರೆ ಈ ಮಧ್ಯಂತರ ವರದಿಯಲ್ಲಿ ಯಾವೆಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ, ಏನ್ ಕತೆ ಎನ್ನುವಂತ ರೀತಿಯಲ್ಲಿ. ಹಾಗಾದ್ರೆ ಮುಂದೇನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಈಗ ಏನಾಗಿದೆ ಮಧ್ಯಂತರ ವರದಿಯಲ್ಲಿ ಇಲ್ಲಿಯವರೆಗೆ ಏನಾಗಿದೆ ಅದಕ್ಕೆ ಸಂಬಂಧಪಟ್ಟ ಒಂದು ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಮುಂದೇನು ಅಂದ್ರೆ ಬಂಗ್ಲೆಗುಡ್ಡೆಯಲ್ಲಿ ಒಂದಷ್ಟು ಅಸ್ಥಿಪಂಜರ ಪತ್ತೆಯಾಗಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗಬೇಕಾಗಿದೆ. ಅದೇ ರೀತಿಯಾಗಿ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಬಹಳ ಚರ್ಚೆ ಆಗ್ತಾ ಇದೆ. ಈಗಾಗಲೇ ಮಹಿಳಾ ಆಯೋಗದವರು ಕೂಡ ಈಗೇನಾಗಿದೆ ಅನ್ನೋದರ ಮಾಹಿತಿ ನಮಗೆ ಕೊಡಿ ಎನ್ನುವ ರೀತಿಯಲ್ಲೂ ಕೂಡ ಅವರು ಒಂದು ಪತ್ರವನ್ನು ಬರೆದಿದ್ರು. ಹೀಗಾಗಿ ಆ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಾಗ SIT ಅಧಿಕಾರಿಗಳು ಏನ್ ತನಿಖೆ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಾಗ ಇನ್ನೊಂದಷ್ಟು ವಿಚಾರಗಳು ಕೂಡ SIT ಅಧಿಕಾರಿಗಳಿಗೆ ಗೊತ್ತಾಗಬೇಕಿದೆ. ಆ ಆಂಗಲ್ನಲ್ಲೂ ಕೂಡ SIT ಅಧಿಕಾರಿಗಳ ತನಿಖೆ ಮುಂದುವರಿತಾ ಹೋಗುತ್ತೆ. ಅಂತಿಮವಾಗಿ ಫೈನಲ್ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗುತ್ತೆ. ಆ ಚಾರ್ಜ್ ಶೀಟ್ ಅನ್ನ ಯಾವಾಗ ಸಲ್ಲಿಕೆ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಫೈನಲ್ ಚಾರ್ಜ್ ಶೀಟ್ ನಲ್ಲಿ ನಮಗೊಂದಷ್ಟು ಕ್ಲಾರಿಟಿ ಸಿಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳು ಕಂಡುಕೊಂಡಿದ್ದು ಏನು ಎತ್ತ ಅಂತ ಹೇಳಿ. ಇದರ ನಡುವೆ ಇತ್ತೀಚೆಗೆ ಒಂದು ಬೆಳವಣಿಗೆ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಹೋರಾಟಗಾರರಾಗಿರುವಂತಹ ಜಯಂತ್ ಟಿ SIT ಅಧಿಕಾರಿಗಳ ವಿರುದ್ಧವೇ ದೂರನ್ನ ಕೊಟ್ಟಿದ್ರು. ಅಂದ್ರೆ ನನಗೆ ದೈಹಿಕವಾಗಿ ಹಲ್ಲೆ ಮಾಡಲಾಗಿತ್ತು, ನಾನು ಒತ್ತಾಯಪೂರ್ವಕವಾಗಿ ಸ್ಟೇಟ್ಮೆಂಟ್ ಪಡೆಯುವಂತ ಪ್ರಯತ್ನವನ್ನು ಪಡಲಾಗಿತ್ತು, ಚಿನ್ನಯ್ಯನ ಕಡೆಯಿಂದಲೂ ಕೂಡ ನನಗೆ ಹೊಡೆಸ್ಬಿಟ್ಟಿದ್ದಾರೆ, ನನಗೆ ಟಾರ್ಚರ್ ಕೊಟ್ಟಿದ್ದಾರೆ, SIT ಅಧಿಕಾರಿಗಳು ಪ್ರಕರಣದ ದಿಕ್ಕನ್ನು ತಪ್ಪಿಸೋದಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ, ಅವ್ರು ನನಗೆ ಧಮಕಿ ಹಾಕಿದ್ದಾರೆ ಎನ್ನುವ ರೀತಿಯಲ್ಲೂ ಕೂಡ ದೂರನ್ನ ಕೊಟ್ಟಿದ್ರು. ಆ ಬೆಳವಣಿಗೆಯನ್ನು ಕೂಡ ನೀವು ಗಮನಿಸಿರಬಹುದು. ಸದ್ಯಕ್ಕೆ ಇಷ್ಟು ಆಗಿದೆ, ನೋಡೋಣ ಮುಂದೆ ಏನು ಬೆಳವಣಿಗೆ ಆಗುತ್ತೆ ಅಂತ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.